Shree Swami Samarth. Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಸ್ವಾಮಿ ಮಹಾರಾಜರ ಹಮ್ ಗಯಾ ನೈ ಜಿಂದಾ ಹೈ ಅನ್ನೋ ಅನೇಕ ಸ್ವಾಮಿ ಭಕ್ತರಿಗೆ ಯಾವುದೇ ರೀತಿ ಜಾತಿ ಮತ ಧರ್ಮ ಯಾವುದನ್ನು ನೋಡೋದು ಅವ್ರ ಭಕ್ತಿಗೆ ಮೆಚ್ಚಿ ಅವರ ತಮ್ಮ ನಾ ಇದ್ದೇನು ನಾ ಎಲ್ಲೂ ಹೋಗಿಲ್ಲ ಅನ್ನೋ ಪ್ರಚಿತಿಯನ್ನು ನೀಡ್ತಾ ಬಂದಿದ್ದಾರೆ. ಈಗೂ ಕೂಡ ಅವರು ಯಾವಾಗ ತಮ್ಮ ಅಕ್ಕಲ್ಕೋಟದಾಗ ವಾಸವಾಗಿದ್ದರು ಅಥವಾ ಯಾವಾಗ ಅವ್ರು ಅಕ್ಕಲ್ಕೋಟದಾಗ ಭ್ರಮಣ ಮಾಡ್ತಾರಲ್ಲ ಅವಾಗೂ ಕೂಡ ಅವರು ಪ್ರಚಿತಿಯನ್ನು ನೀಡ್ತಿದ್ದರು. ಯಾವಾಗ ಅವರು ದೇಹ ತ್ಯಾಗ ಮಾಡಿದ ಕೂಡಲೇನು ಹಮ್ ಗಯಾ ನೈ ಚಿಂದಾ ಹೈ ಈ ಒಂದು ವಾಕ್ಯದ ಪ್ರಚಿತಿಯನ್ನು ಭಕ್ತರಿಗೆ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ಒಂದು ಮೊನ್ನೆ ಆದಂಥ ಹುಣ್ಣಿಮೆ ವಟಪೂರ್ಣಿಮಾ ಅಥವಾ ಬಕ್ರೀದ್ ಏನು ಹಬ್ಬ ಇತ್ತಲ್ಲ ಆ ದಿನ ಜಯಸಿಂಗ್ಪುರದ ಎಂಬ ಊರ ಆ ಊರ್ದಾಗ ಅಲ್ಲಿ ನಡೆದಂಥ ಅಲ್ಲೇ ಒಂದು ಪೇಟ ವಡಗಾಂವ ಬಳಿ ಬಡೋಲೆ ಗ್ರಾಮದ ಮುಸ್ಲಿಂ ಯುವಕರ ಮನೆಯಲ್ಲಿ ಅಸ್ಮಾಲ್ ಜಮಾದಾರ್ ಎಂಬ ಜೈಸಿ ಅವರ ಮನೆಯಲ್ಲಿ ಸ್ವಾಮಿ ಮಹಾರಾಜರ ಒಂದು ಪ್ರಚಿತಿಯನ್ನು ನೀಡ್ತಾರೆ. ನೀವೆಲ್ಲರೂ ಕೇಳ್ಬೋದು, ನಾವೆಲ್ಲರೂ ಎಷ್ಟು ಭಕ್ತಿ ಮಾಡ್ತಿರ್ತೀವಿ, ಆದರೆ ಸ್ವಾಮಿ ಮಹಾರಾಜರು ನಮಗೆ ಪ್ರಚಿತಿಯನ್ನು ನೀಡಿಲ್ಲ. ಈ ರೀತಿ ಹೆಂಗೆ ಪ್ರಚಿತಿ ಆಯಿತು ಅಂದ್ರೆ ಅಸ್ಮಾಲ್ ಜಮಾದ್ಕಾರ್ ಅನ್ನೋರು ಏನಿದಾರಲ್ಲ ತಮ್ಮ ಸ್ನೇಹಿತ ಹಾಸ್ಪಿಟ್ಲ್ದಾಗ ಅಡ್ಮಿಟ್ ಆಗಿರ್ತಾರೆ. ಆ ಟೈಮ್ದಾಗ ಅವ್ರ ಅಲ್ಲಿ ಹಾಸ್ಪಿಟ್ಲ್ದಾಗ ಅವ್ರು ನೋಡಕ್ಕೆ ಹೋದಾಗ ಸ್ವಾಮಿ ಸೇವಾ ಕೇಂದ್ರದಿಂದ ಅಲ್ಲಿ ಸಾತ್ವಿಕ ಆಹಾರ ಅಂದ್ರೆ ಆ ಸ್ಥಾನಕ್ಕೆ ಆ ಹಾಸ್ಪಿಟ್ಲಕ್ಕೆ ಆಹಾರದ ಒಂದು ಡಬ್ಬಿ ಅಥವಾ ಪೆಟ್ಟಿಗೆ ಬರ್ತಿರ್ತಿತ್ತು. ಆವಾಗ ಸಂಪೂರ್ಣವಾಗಿ ಉಚಿತ ಇರ್ತೈತಿ. ಸ್ವಾಮಿ ಮಹಾರಾಜರ ಯಾವುದೇ ಒಂದು ಸೇವೆ ಆಗಲಿ 1 ರೂಪಾಯಿ ಕೂಡ ಹಣ ಕಟ್ಟುವಂಥದ್ದು ಯಾವುದೇ ಸೇವೆ ಆಗಿರಲಿ, ಆಹಾರ ಸೇವೆ ಆಗಿರಲಿ ಅಥವಾ ಪ್ರಶ್ನೋತ್ತರ ಸೇವೆ ಆಗಲಿ, ಗ್ರಂಥಗಳು ಅಷ್ಟೇ ನಾವು ಅಲ್ಲಿ ಹಣ ಕೊಟ್ಟು ತಗೋದಿರ್ತೈತಿ, ಬೇರೆ ಯಾವುದಕ್ಕೂ ಕೂಡ 1 ರೂಪಾಯಿ ಕೂಡ ಹಣ ಖರ್ಚು ಮಾಡುವಂಥದ್ದಿಲ್ಲ. ಹಾಗಾಗಿ ಆ ಸಾತ್ವಿಕ ಆಹಾರ ಆ ಹಾಸ್ಪಿಟ್ಲ್ದಾಗ ಬಂದಿರ್ತೈತಿ. ಆ ಅಸ್ಮಾದ್ ಏನು ಮುಸ್ಲಿಂ ಯುವಕ ಇರ್ತಲ್ಲ ಅವ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಯಾಕೆಂದ್ರೆ ಅಲ್ಲಿ ಹಾಸ್ಪಿಟ್ಲ್ದಾಗ ಒಬ್ಬರ ಇಬ್ಬರ ಇರಲ್ಲ, ಪ್ರತಿಯೊಂದು ಪೇಷಂಟಿಗೆ ಒಂದು ಆಹಾರವನ್ನು ನೀಡ್ತಿರ್ತಾರಂದ್ರೆ ಅದ್ರ ಬಗ್ಗೆ ಅವ ಸಂಪೂರ್ಣ ಮಾಹಿತಿಯನ್ನು ತಕ್ಕೊಂಡ ಅವ ಸ್ವಾಮಿ ಮಹಾರಾಜರ ದೇವಸ್ಥಾನಕ್ಕೆ ಒಮ್ಮೆ ಹೋಗಬೇಕು ಅಥವಾ ಸ್ವಾಮಿ ಮಹಾರಾಜರ ಮ್ಯಾಗ ಅವಂಗ ಭಕ್ತಿ ಹುಟ್ತೈತಿ. ಎಲ್ಲರೂ ಅನಿಸ್ತೈತಿ, ಎಲ್ಲರೂ ಇದು ವಿಚಾರ ಮಾಡ್ಕತ್ರ ಕೇಳ್ಕತ್ರ ಒಂದು ರೀತಿ ಮನಸ್ಸಿಗೆ ಈ ರೀತಿ ಆಗಕ್ಕೆ ಸಾಧ್ಯನೇ ಅಥವಾ ಎಲ್ಲರೂ ಮನಸ್ಸಾಗ ಪ್ರಶ್ನೆ ಮೂಡ್ತೈತಿ. ಆದ್ರೆ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಅವ ಸ್ವಾಮಿ ಮಹಾರಾಜರ ಮ್ಯಾಗ ಅವ ಭಕ್ತಿ ಉಂಟಾಗಿ ಅವ್ರ ಮನ್ಯಾಗ ಅವ್ರ ಗಂಡ ಹೆಂಡ್ತಿ ಇಬ್ಬರು ಮಂದಿ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡ್ತಿರ್ತಾರೆ ನೋಡ್ರಿ. ಅವ್ರು ಅಕ್ಕಲ್ಕೋಟಕ್ಕೆ ಹೋಗಿ ದರ್ಶನ ಮಾಡ್ಬೇಕನ್ನೋ ಒಂದು ಅನಿಸ್ತಿರ್ತೈತಿ, ಅಕ್ಕಲ್ಕೋಟಕ್ಕೆ ಹೋಗಿ ಸ್ವಾಮಿ ಮಹಾರಾಜರ ದರ್ಶನ ಮಾಡ್ಬೇಕನ್ನೋ ಒಂದು ಎಷ್ಟೋ ಆಸೆ ಇದ್ದರೂ ಕೂಡ ಹೋಗೋಕ್ಕಾಗೋಲ್ಲ. ಸತತವಾಗಿ ಅವ್ರು ತನ್ನ ಪತ್ನಿಗೂ ಕೂಡ ಈ ರೀತಿ ಎಲ್ಲ ಆಗಿರ್ತೈತಿ. ನಾವು ಹಾಸ್ಪಿಟ್ಲ್ಗೆ ಹೋದಾಗ ಅಲ್ಲಿ ಅವರು ಉಚಿತವಾಗಿ ಆಹಾರ ಸೇವೆಯನ್ನು ನೀಡ್ತಿರ್ತಾರೆ, ಊಟವನ್ನು ನೀಡ್ತಾರೆ ಅಂತ ಹೇಳಿದ ಕೂಡಲೇ ಆ ತನ್ನ ಸ್ನೇಹಿತನ ಕಡೆಯಿಂದ ಸ್ವಾಮಿ ಸೇವಾ ಬಗ್ಗೆ ತಿಳ್ಕೊಂಡ ಜಸ್ಟ್ ನಾಮಸ್ಮರಣೆಯನ್ನು ಮಾಡ್ತಿರ್ತಾರೆ ಅವರಿಬ್ಬರು ಗಂಡ ಹೆಂಡತಿ. ಆ ಸ್ವಾಮಿ ಮಹಾರಾಜರ ಭಕ್ತಿದಾಗ ಅವ್ರು ಸಿಗಿಸ್ಕೋತಾರೆ. ಯಾಕಂದ್ರೆ ಸ್ವಾಮಿ ಮಹಾರಾಜರಿಗೆ ಅವ್ರಿಗೆ ತಮ್ಮ ಭಕ್ತರನ್ನಾಗಿ ಮಾಡೋದಿತ್ತು ಅಥವಾ ಸ್ವಾಮಿ ಮಹಾರಾಜರು ಅವ್ರ ಕಡೆಯಿಂದ ಸೇವೆಯನ್ನು ಮಾಡಿಸ್ಕೋದಿತ್ತು. ಹಾಗಾಗಿ ಯಾವುದೇ ರೂಪದಾಗ ಬಂದು ನಮ್ಗೆ ಸ್ವಾಮಿ ಮಹಾರಾಜರ ಸೂಚನೆಯನ್ನು ನೀಡ್ತಾರೆ. ಅದೇ ರೀತಿ ಇವ್ರಿಗೆ ಹಾಸ್ಪಿಟ್ಲಾಗ ಸಿಕ್ಕಂಥ ಮಾಹಿತಿದಿಂದ ಅವರ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡ್ತಾ ಹೋಗ್ತಾರೆ. ಕಂಟಿನ್ಯೂ ಆಗಿ ಯಾವ ರೀತಿ ನಾವು ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡ್ತೀವಲ್ಲ, ಅದೇ ರೀತಿ ಅವರು ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡ್ತಾ ಹೋಗ್ತಾರೆ. ಅಕ್ಕಲ್ಕೋಟಕ್ಕೆ ಹೋಗಿ ದರ್ಶನ ತಗೋಬೇಕು ಅನ್ನೋ ಎಷ್ಟೇ ಮನಸ್ಸ ಒಂದು ಆಸೆ ಇದ್ದರೂ ಕೂಡ ಅದು ಸಾಧ್ಯ ಆಗ್ತಿಲ್ಲ. ಅವಾಗ ಅವರ ಜಯಸಿಂಗ್ಪುರ್ದಾಗಿರುವಂಥ ಸ್ವಾಮಿ ಕೇಂದ್ರಕ್ಕೆ ಹೋಗಿ, ಸ್ವಾಮಿ ಮಠದಾಗ ಹೋಗಿ ಅಲ್ಲೇ ದರ್ಶನ ತೊಗೊಂಡು ಬರ್ತಾರೆ. ಆ ಮನ್ಯಾಗ ಅಂದ್ರೆ ಅವ್ರು ಮುಸ್ಲಿಮ್ ಆಗಿರಿದ್ರು ಕೂಡ ಅವರ ಪೂರ್ಣವಾಗಿ ಸಸ್ಯಾಹಾರಿಗಳಾಗಿರ್ತಾರೆ. ಬಕ್ರಿ ಈದ್ ದಿನ ಅವರ ಏನು ಅವ್ರ ಹಬ್ಬವನ್ನು ಆಚರಣೆ ಮಾಡ್ತಿರ್ತಾರಲ್ಲ, ಮಾಡಿದಂಥ ಸ್ವೀರ್ ಕುರ್ಮದಾಗ ಯಾವಾಗ ಅವ್ರು ಆ ಸ್ವೀರ್ ಕುರ್ಮ ಮಾಡಿ ಎಲ್ಲ ತಯಾರು ಮಾಡಿ ಅದನ್ನೇ ಅಂದ್ರೆ ಅವ್ರು ಆ ದಿವಸ ಎಲ್ಲರಿಗೂ ಊಟಕ್ಕೆ ಹಾಕ್ತಿರ್ತಾರೆ. ನಮ್ಮ ಪರಿಚಯದವ್ರು ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಯಾವಾಗ ಮಂದಿ ಮನೆಗೆ ಬಂದಾಗ ಆ ಏನೊಂದು ಅಡ್ಗೆ ಮಾಡಿಟ್ಟಂಥ ಏನು ಪ್ಲೇಟ್ ಇರ್ತೈತಲ್ಲ, ಆ ಪ್ಲೇಟನ್ನು ಓಪನ್ ಮಾಡಿ ನೋಡಿದಾಗ ಸಾಕ್ಷಾತ್ ಸ್ವಾಮಿ ಮಹಾರಾಜರ ಮೂರ್ತಿ ಆ ಸ್ವೀಟ್ ಮಾಡಿದಂಥ ಶಿರ್ಕುರ್ಮದಾಗ ಮೂಡಿತ್ತು. ಅವಾಗ ಅವ್ರಿಗೆ ಕಣ್ಣಿಂದ ನೀರು ಬರಕ್ಕೆ ಆರಂಭ ಆಗ್ತವೆ. ಯಾಕಂದ್ರೆ ಕಣ್ಣೀರು ಬರಕ್ಕೆ ಆರಂಭ. ಯಾಕಂದ್ರೆ ಜಸ್ಟ್ ನಾಮಸ್ಮರಣೆ ಏನು ಮಾಡ್ತಾರೆ, ಅವ್ರೇನು 10-15 ವರ್ಷದಿಂದ ಸೇವೆ ಮಾಡ್ಕೊತಿಲ್ಲ ಏನಿಲ್ಲ. ಒಂದು 15 ದಿನದಿಂದ ಯಾವಾಗ ತನ್ನ ಸ್ನೇಹಿತನ ಹಾಸ್ಪಿಟ್ಲಿಗೆ ಭೇಟಿ ಆಗಿ ಹೋಗುತ್ತಾ ಅಲ್ಲಿಂದ ಸ್ವಾಮಿ ಮಹಾರಾಜರ ಸೇವೆಯನ್ನು ತಿಳಿಸ್ಕೊಂಡ. ಯಾಕಂದರೆ ಒಂದು ರೀತಿ ಮನಸ್ಸಾಗ ಅದೆಲ್ಲ ಸೇವೆ ಅಥವಾ ಅಲ್ಲಿದ್ದಂಥ ಭಕ್ತರ ಸ್ವಾಮಿ ಸೇವೆ ಬಗ್ಗೆ ಕೇಳಿದ ಕೂಡಲೇ ಅವನು ಮನಸ್ಸಾಗ ಎಲ್ಲೋ ಒಂದು ರೀತಿ ನಾನು ಇದನ್ನು ಮಾಡಬೇಕು ಅನ್ನೋ ಒಂದು ಭಾವನೆ ಮೂಡಿದಾಗ ಅವರ ಜಸ್ಟ್ ನಾಮಸ್ಮರಣೆಯನ್ನು ಮಾಡ್ತಾ ಹೋಗಿದಾಗ ಸ್ವಾಮಿ ಮಹಾರಾಜರವ್ರು ಪ್ರಚಿತಿ ನೀಡ್ತಿರ್ತಾರೆ. ಸ್ವಾಮಿ ಮಹಾರಾಜರಿಗೆ ಜಾತಿ ಮತ ಭೇದ ಯಾವುದೂ ಇಲ್ಲ. ನಾವು ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರನ್ನ ಕರೆದು ಭಕ್ತಿಯಿಂದ ಕರೆದು ಅಂದ್ರೆ ಯಾವುದೇ ರೂಪದಾಗ ಯಾವುದೇ ವಸ್ತುವಿನ ಮ್ಯಾಗಾಗಲಿ ವಾಹನದಾಗಲಿ ಯಾವುದೇ ರೂಪದಾಗ ಬಂದು ನಮ್ಗೆ ದರ್ಶನ ನೀಡ್ತಾರೆ ಅನ್ನೋ ಒಂದು ಜೀವಂತ ಸತ್ಯ ಅನುಭವ ಇದಾಗೈತಿ. ಆ ಪ್ಲೇಟ್ ಯಾವಾಗ ಓಪನ್ ಮಾಡಿ ನೋಡ್ತಾರಲ್ಲ, ಅಲ್ಲಿ ಸ್ವಾಮಿ ಮಹಾರಾಜರ ಸಾಕ್ಷಾತ್ ಸ್ವಾಮಿ ಮಹಾರಾಜರ ಮೂರ್ತಿ ಮೂಡಿರ್ತೈತಿ. ಅದು ಕೂಡ ಅವ್ರ ಫೋಟೋ ಸಕಟ್ ಆ ಫೋಟೋವನ್ನು ತಕ್ಕೊಂಡ ತನಗೆ ಗುರ್ತಿದ್ದಂಥ ಸ್ನೇಹಿತರಿಗೆ ಕೇಂದ್ರದಾಗ ಸಕಟ್ ಈ ಸೇವೆಯನ್ನು ಶೇರ್ ಮಾಡ್ಕೊಂಡರು. ನೋಡಿರಿ, ನಾವೆಲ್ಲರೂ ಎಲ್ಲೋ ಒಂದು ರೀತಿ ಮನಸ್ಸಾಗ ಬೇಜಾರು ಮಾಡ್ಕೊಂಡಿರ್ತೇವೆ, ಏನೋ ಸ್ವಾಮಿ ಸೇವೆನ ಆರಂಭ ಮಾಡಿದ ಕೂಡಲೇ ನಮ್ಗೆ ಏನೋ ನಮ್ಗೆ ಬೇಕಾದಂಗೆ ಆಕತ್ತಿಲ್ಲ, ನಮ್ಮ ಜೀವನದಾಗ ನಾವು ಯಾವುದಕ್ಕೋಸ್ಕರ ಸ್ವಾಮಿ ಸೇವೆಯನ್ನು ಮಾಡಿದ್ವಲ್ಲ ಅದು ಪೂರ್ಣ ಆಕತ್ತಿಲ್ಲ. ಆದರೆ ಸ್ವಾಮಿ ಮಹಾರಾಜರ ಒಂದು ಸಲ ನಮ್ಗೆ ಪ್ರಚಿತಿಯನ್ನು ಕೊಟ್ಟರೆ ನಮ್ಮ ಅವ್ರ ಮ್ಯಾಗ ಇನ್ನಷ್ಟು ಭಕ್ತಿ, ಇನ್ನಷ್ಟು ಒಂದು ದೃಢವಾದ ವಿಶ್ವಾಸ ನಮಗೆ ಮೂಡ್ತಿರ್ತೈತಿ. ಹಾಗಾಗಿ ಈ ಒಂದು ಅವ್ರು ಹೇಳೋದಂದ್ರೆ ಕಣ ಕಣದಲ್ಲೂ ಪ್ರತಿಯೊಂದು ಕಲ್ಲದಾಗೂ ಸ್ವಾಮಿ ಮಹಾರಾಜರು ಇದಾರೆ, ಪ್ರತಿಯೊಂದು ಇದ್ರಾಗೂ ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇದಾರೆ. ಸ್ವಾಮಿ ಮಹಾರಾಜರು ಎಲ್ಲೂ ಹೋಗಿಲ್ಲ, ಹಮ್ ಗಯಾ ನೈ ಜಿಂದಾ ಹೈ ವಾಕ್ಯದ ಪ್ರಚಿತಿಯನ್ನು ಅವ್ರು ನೀಡ್ತಿರ್ತಾರೆ. ಹಾಗಾಗಿ ಸ್ವಾಮಿ ಮಹಾರಾಜರು ಯಾವುದೇ ರೀತಿ ಸೇವೆ ಆಗದಿಲ್ಲ ಅಂದ್ರೆ ನಾಮಸ್ಮರಣೆಯನ್ನು ಮಾಡಿರಿ. ಸ್ವಾಮಿ ಮಹಾರಾಜರಿಗೆ ಅತ್ಯಂತ ಪ್ರಿಯವಾದ ಸೇವೆ ಅಂದ್ರೆ ನಾಮಸ್ಮರಣೆ. ನಾವು ನಾಮಸ್ಮರಣೆ ಅವ್ರು ಎಷ್ಟು ನಾಮಸ್ಮರಣೆ ಎಷ್ಟು ಅವರ ಜಪವನ್ನು ಮಾಡ್ತೀವಲ್ಲ ಅಷ್ಟು ನಮ್ಮ ಜೀವನದಾಗ ನಾವು ಉತ್ತುಂಗಕ್ಕೆ ಏರ್ತೇವೆ, ಉನ್ನತ ಸ್ಥಾನಕ್ಕೆ ನಮ್ಮ ಜೀವನದಾಗ ನಾವು ಊಹಿಸಿದ ಸಕಟ ಸ್ವಾಮಿ ಮಹಾರಾಜರು ನಮ್ಗೆ ನೀಡ್ತಾರೆ ಕೇವಲ ಒಂದು ಈ ಸೇವೆಯಿಂದ.
ಈ ಅನುಭವ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನೀವು ಮಾಡಬೇಕಾದ ಇಷ್ಟ, ನಿಮ್ಮ ಅನುಭವನ ನೀವು ಶೇರ್ ಮಾಡ್ಕೋಬೋದು. ನನ್ನ ಡಿಸ್ಕ್ರಿಪ್ಷನ್ದಾಗ ನಾನು ನನ್ನ ನಂಬರ್ ಹಾಕಿರ್ತೇನೋ ಅಥವಾ ನೀವು ಕಮೆಂಟ್ ಮುಖಾಂತರ ಹಾಕ್ರಿ, ಅಕ್ಕ ನಂಗೆ ಅನುಭವ ಶೇರ್ ಮಾಡೋದೈತಿ, ಖಂಡಿತವಾಗಿ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೇನೆ. ನೀವು ಅನುಭವ ಶೇರ್ ಮಾಡ್ಕೊ, ಸಣ್ಣ ಪುಟ್ಟ ಅನುಭವ ಇರಲಿ, ನೀವು ಅನುಭವ ಶೇರ್ ಮಾಡ್ಕೋದ್ರಿಂದ ಅನೇಕ ಜನರ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಕ್ಕೆ ಮುಂದಾಗ್ತಾರೋ. ನಿಮ್ಮಿಂದ ಎಷ್ಟೋ ಸ್ವಾಮಿ ಭಕ್ತರ ಸ್ವಾಮಿ ಸೇವೆದಾಗ ರುಜು ಆಗ್ತಿರ್ತಾರೆ. ಇದೊಂದು ನನ್ನ ಸಣ್ಣ ವಿನಂತಿ ಅಂತ ತಿಳ್ಕೊರಿ. ನಿಮ್ಗೆ ಯಾವುದೇ ಅನುಭವ ಬರಲಿ, ಸ್ವಾಮಿ ಸೇವೆಯನ್ನು ಬಂದ ಕೂಡಲೇ, ಸ್ವಾಮಿ ಸೇವೆದಾಗ ಬಂದ ಕೂಡಲೇ ಯಾವ ರೀತಿ ಕನಸ್ದಾಗ ಸ್ವಾಮಿ ಮಹಾರಾಜರ ಏನೋ ಒಂದು ಬಂದು ಸೂಚನೆ ಕೊಟ್ಟಿರ್ತಾರೋ ಅಥವಾ ಯಾವುದೋ ಒಂದು ಕೆಲಸದ ಬಗ್ಗೆ ನಮ್ಗೆ ಸೂಚನೆ ಸಿಗ್ತೈತಿ, ಅಥವಾ ಸ್ವಾಮಿ ಸೇವೆದಾಗ ಬಂದ ಕೂಡಲೇ ಎಷ್ಟೋ ವರ್ಷದ ಆಗದ ಕೆಲಸಗಳು ಈಗ ಆಗ್ತಿರ್ತಾವೆ. ಮನ್ಯಾಗ ಯಾವಾಗ ನೋಡಿದಾಗೂ ಕಿರಿಕಿರಿ ಇರ್ತೈತಿ, ಆದ್ರೆ ಸ್ವಾಮಿ ಸೇವೆದಾಗ ಬಂದ ಕೂಡಲೇ ಸದಾ ಸಿಟ್ಟಿನಾಗಿರುವಂಥ ವ್ಯಕ್ತಿ ಕೂಡ ಶಾಂತ ಆಗ್ತಿರ್ತಾರೆ. ಸೇವೆಯನ್ನು ಅಥವಾ ದೇವರು ಇಲ್ಲ ಅಂತ ನಂಬೋ ವ್ಯಕ್ತಿ ಕೂಡ, ನಾಸ್ತಿಕರು ಕೂಡ ಸ್ವಾಮಿ ಮಹಾರಾಜರಿಗೆ ಶರಣಾಗ್ತಿರ್ತಾರೆ. ಯಾವುದೇ ಒಂದು ಸಣ್ಣ ಸೇವೆ ಇದ್ದರೂ ಕೂಡ ದಯವಿಟ್ಟು ಅದನ್ನು ಶೇರ್ ಮಾಡಿರಿ. ಇದರಿಂದ ಏನಂದ್ರೆ ಸ್ವಾಮಿ ಸೇವೆದಾಗ ನಾವೆಲ್ಲರೂ ಪ್ರಸಾರ ಮಾಡ್ದಂಗೆ ಆಗ್ತೈತಿ. ಮರಾಠಾಗ ಜಾಸ್ತಿ ಜಾಸ್ತಿ ಇದ್ರ ಪ್ರಭಾವ ಐತೆ, ಆದ್ರೆ ಕನ್ನಡದಾಗ ಯಾರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಾವೊಂದು ನಿಮ್ಗೆ ಕೇಳ್ಕೋದು ಇಷ್ಟ, ಈ ಅನುಭವದ ಮುಖಾಂತರ ನೀವೆಲ್ಲರೂ ಕೂಡ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕ ಮುಂದುವರೆದು ಹೇಳ್ಕೊತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದನ್ನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ, ನಿಮ್ಮ ಸ್ವಾಮಿ ಸೇವಾ ಅನುಭವವನ್ನು ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.